ರಾಜಧಾನಿ ಬೆಂಗಳೂರಿನಲ್ಲಿ ಗೌರಿ ಗಣೇಶ ಹಬ್ಬವನ್ನ welcome ಮಾಡೋಕೆ ಜನರು ಈಗ ತುದಿಗಾಲಲ್ಲಿ ನಿಂತಿರುವಂತದ್ದು. ಸದ್ಯಕ್ಕೆ ನಾನು K R market ಬಳಿ ಇದ್ದೀನಿ. ಈ K R market ಬೆಂಗಳೂರಿನ ಪ್ರಮುಖ ಮಾರುಕಟ್ಟೆಯಾಗಿದ್ದು, ಈ ಒಂದು ಮಾರುಕಟ್ಟೆಯಲ್ಲಿ ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆಯಿಂದಲೇ ಸಹ ಜನರು ತಮ್ಮ ಹಬ್ಬದ ಖರೀದಿಗಾಗಿ ಮುಗಿಬಿದ್ದಿರುವಂತದ್ದು. ದೃಶ್ಯದಲ್ಲಿ ನೀವು ಗಮನಿಸಬಹುದು ಯಾವ ರೀತಿಯಾಗಿ ಕೆ ಆರ್ ಮಾರುಕಟ್ಟೆಯಲ್ಲಿ ಜನ ಸೇರಿದ್ದಾರೆ ಅಂತ. ಇಲ್ಲಿನ ಹೂವಿನ ಸಾಮಗ್ರಿಗಳಾಗಿರ್ಬೋದು, ಹೂ ಹಣ್ಣುಗಳಾಗಿರ್ಬೋದು, ಹಬ್ಬದ ಸಾಮಗ್ರಿಗಳಾಗಿರ್ಬೋದು, ಇವತ್ತು ನಾಳೆ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಖರೀದಿಯನ್ನ ಮಾಡ್ತಾ ಇರುವಂತದ್ದು. ಇನ್ನು ಬೆಲೆ ಕೂಡ ಏನು ನಾರ್ಮಲ್ ದಿನಗಳಿಗಿಂತ ಸ್ವಲ್ಪ ಹೆಚ್ಚಾಗಿಯೇ ಇದೆ. ಆದ್ರೂ ಸಹ ಹಬ್ಬ ಆಚರಿಸಬೇಕಾದಂತಹ ಜನರು ಇವತ್ತು ಈ ಒಂದು ಕೆ ಆರ್ ಮಾರುಕಟ್ಟೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವಂತದ್ದು. ದೃಶ್ಯದಲ್ಲಿ ನೀವು ಗಮನಿಸಬಹುದು, ಅವಿನ್ಯೂ ರೋಡಿನಲ್ಲೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಜನರು ಸೇರಿದ್ದಾರೆ. ಇನ್ನು ಆ ಕಡೆ ಟೌನ್ ಹಾಲ್ ಕಡೆ ಹೋಗುವ ರಸ್ತೆ ಉದ್ದಕ್ಕೂ ಸಹ ಮಾರಾಟಗಾರರು ತಮ್ಮ ಸಾಮಗ್ರಿಗಳನ್ನ ಇಟ್ಕೊಂಡು ಮಾರಾಟ ಮಾಡ್ತಾ ಇದ್ರೆ ಜನರು ಸಹ ಅದನ್ನ ಖರೀದಿಯಲ್ಲಿ ಬ್ಯುಸಿಯಾಗಿರುವಂತಹ ದೃಶ್ಯದಲ್ಲಿ ಗಮನಿಸಬಹುದು. ಇದರಿಂದ ಒಂದಷ್ಟು ಸಂಚಾರಕ್ಕೆ ತೊಂದರೆ ಕೂಡ ಆಗ್ತಾ ಇದೆ. ಆದ್ರೂ ಸಹ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮಾರುಕಟ್ಟೆಗೆ ಬಂದಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಖರೀದಿಯ ಭರಾಟೆ ನಡೀತಾ ಇರುವಂತದ್ದು. ಇನ್ನು ಇಲ್ಲಿ ಹೂವಿನ ಹೂವಿನ ಬೆಲೆ ಆಗಿರ್ಬೋದು, ಹಣ್ಣುಗಳ ಬೆಲೆ ಆಗಿರ್ಬೋದು, ಹಬ್ಬದ ಸಾಮಗ್ರಿಗಳ ಬೆಲೆಯೂ ಸಹ ಸ್ವಲ್ಪ ಹೆಚ್ಚಾಗಿದೆ ಅಂತ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಕನಕಾಂಬರ ಪ್ರತಿ ಕೆಜಿಗೆ ಮೂರು ಸಾವಿರ ರೂಪಾಯಿಯನ್ನ ಮುಟ್ಟಿದ್ರೆ, ಇನ್ನು ಅದೇ ರೀತಿ ಮಲ್ಲಿಗೆ, ಗುಲಾಬಿ, ಸೇವಂತಿಗೆ ಸೇರಿದಂತೆ ಸುಗಂಧರಾಜ ಹೂ ಸಹ ಹೆಚ್ಚಿನ ಬೆಲೆಯಲ್ಲಿ ಮಾರಾಟ ಆಗ್ತಾ ಇದೆ. ಜೊತೆಗೆ ಸೇಬು ಇವತ್ತು ಅಂದ್ರೆ ಗಣೇಶ ಹಬ್ಬಕ್ಕೆ ಹಣ್ಣುಗಳ ದರವು ಸಹ ಹೆಚ್ಚಾಗಿರೋದ್ರಿಂದ ಸೇಬು ನೂರಿಪ್ಪತ್ತು ರೂಪಾಯಿಂದ ಇನ್ನೂರು ರೂಪಾಯಿ ತನಕನೂ ಸಹ ಮಾರಾಟ ಆಗ್ತಾ ಇರುವಂತದ್ದು. ಅಂದ್ರೆ ಕಡಿಮೆ ಬೆಲೆಯ ಸೇಬು. ಇನ್ನು ದಾಳಿಂಬೆ, ಏಲಕ್ಕಿ, ಸೀತಾಫಲ, ಸಪೋಟ ಅಥವಾ ದ್ರಾಕ್ಷಿ ಆಗಿರ್ಬೋದು, ಅನಾನಸ್ ಆಗಿರ್ಬೋದು ಸೇರಿದಂತೆ ಎಲ್ಲಾ ಹೂಗಳ ಬೆಲೆಯೂ ಸಹ, ಎಲ್ಲಾ ಹಣ್ಣುಗಳ ಬೆಲೆಯೂ ಸಹ ಹೆಚ್ಚಾಗಿದೆ. ಜೊತೆಗೆ ಹಬ್ಬದ ಸಾಮಗ್ರಿಗಳಾದಂತಹ ಬಾಳೆಕಂದಾಗಿರ್ಬೋದು, ಮಾವಿನ ತೋರಣ, ಗರಿಕೆ ಕಟ್ಟಿಗೆ, ಬಿಲ್ಪತ್ರೆ, ಎಕ್ಕದ ಹಾರ ಇವುಗಳು ಸಹ ಇವತ್ತು ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚಾಗಿ ಮಾರಾಟ ಆಗ್ತಾ ಇದೆ. ಇವತ್ತು ಸಂಜೆಯಿಂದನೂ ಸಹ ಗಣಪತಿಯನ್ನ ಕೂರ್ಸೋಕೆ ಆ ಬೆಂಗಳೂರಿನ ಎಲ್ಲಾ ಕಡೆಯೂ ಸಹ ಗಣಪತಿಯನ್ನ ಕೂರಿಸ್ತಾರೆ. ಹೀಗಾಗಿ ಹಬ್ಬದ ಸಾಮಗ್ರಿಗಳು ಮನೆಗೆ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಗಣಪತಿಯನ್ನ ಕೂರಿಸುವಂತಹ ಸ್ಥಳಗಳಲ್ಲಿಯೂ ಸಹ ಹೂವಿನ ಅಲಂಕಾರ ಇರ್ಬೋದು, ಹಣ್ಣಿನಿಂದ ಪೂಜೆ ಇರ್ಬೋದು, ಅಥವಾ ಏನು ಅದು ಹಬ್ಬದ ಸಾಮಗ್ರಿ, ಪೂಜೆಯ ಸಾಮಗ್ರಿಗಳಿದೆ ಎಲ್ಲವನ್ನೂ ಸಹ ಜನರು ಬಂದು ಈ ಒಂದು ಮಾರುಕಟ್ಟೆಯಲ್ಲಿ, ಅಂದ್ರೆ ಇದು ಬೆಂಗಳೂರಿನ ಹೃದಯ ಭಾಗದಲ್ಲಿ ಪ್ರಮುಖ ಮಾರುಕಟ್ಟೆ ಆಗಿರೋದ್ರಿಂದ ಇಲ್ಲಿ ಪ್ರತಿ ವರ್ಷವೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾರೆ, ಪ್ರತಿ ಹಬ್ಬದಲ್ಲೂ ಸಹ ಹೆಚ್ಚಿನ ಜನ ಸೇರ್ತಾರೆ. ಒಟ್ಟಾರೆ ಇವತ್ತು ಬೆಂಗಳೂರಿನ ಪ್ರಮುಖ ಮಾರುಕಟ್ಟೆ ಅಂತ ಕೆ ಆರ್ ಮಾರುಕಟ್ಟೆಯಲ್ಲಿ ಹಬ್ಬದ ಖರೀದಿಗಾಗಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವಂತಹ ದೃಶ್ಯ ಸಾಮಾನ್ಯವಾಗಿದೆ. ಕ್ಯಾಮರಾಮನ್ ಗಣೇಶ್ ಜೊತೆ ಪ್ರದೀಪ್ ಚಿಕಾಟಿ, ಟಿವಿ ನೈನ್, Bengaluru.